ಇರುವಂಥ ಒಂದು ಮ್ಯಾಪ್, ಅಧಿಕೃತವಾಗಿ ತಗೊಂಡಿರುವಂಥ ಮ್ಯಾಪ್ ಅಧಿಕೃತವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ತಾವು ಗಮನಿಸ್ಬೋದು, ಮಿನಿಮಮ್ ನಲವತ್ತರಿಂದ ಅರವತ್ತು ಫೀಟಿನ ರಸ್ತಾ ಅಂತ ಕೊಟ್ಟಿದ್ದಾರೆ. ನನಗೆ ಸ ಇವರು ಸರ್ಕಾರಿ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ವಿಚಾರ ನನಗೆ ಗೊತ್ತಾಗ್ತಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ತಾವು ಯಾಕೆ ನೆದರಿಗೆ ಹಾಕೊಂಡು ತಾವು ಗಮನಕ್ಕೆ ಯಾವುದು ಯಾವುದೇ ರೀತಿ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ನಗರಸಭೆಯ ಆಸ್ತಿಯನ್ನು, ಪಿ ಡಬ್ಲ್ಯೂ ಡಿ ಆಸ್ತಿಯನ್ನು ತಾವು ತಗೋಬೇಕಾಗಿದೆ. ಯಾಕಂದ್ರೆ ಇವತ್ತು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಸುಮಾರು ಈ ರಸ್ತೆ ನಮ್ಮ ಆಡುಭಾಷೆಯಲ್ಲಿ ಅಡ್ಡದಾರಿ ಅಂತ ಹೇಳ್ತೀವಿ. ಮತ್ತು ಅಡ್ಡದಾರಿ ಅಂದ್ರೆ ಬೇರೆ ರೀತಿ ಅಡ್ಡದಾರಿ ಅಲ್ಲ, ಹೊಲದ ದಾರಿ, ಹೊಲದ ದಾರಿ, ಬಂಡಿ ದಾರಿ ಅಂತಂದು ಏನು ಹೇಳ್ತೀವಿ. ಈ ರಸ್ತೆ ಮುಖಾಂತರ ಹೋದ್ರೆ ಮಿನಿಮಮ್ ಅಂದ್ರೆ ಎರಡು ಕಿಲೋಮೀಟರ್ ಸಮೀಪ ಆಗ್ತದೆ ಗುಲಿಗೆರೆ ಗ್ರಾಮ. ಅದೆಲ್ಲೇ ಮುಂದೆ ಕೊರಮನ ಗುಡಿ ಹತ್ರ ಹೋಗಿ ಅಲ್ಲೇ ಸೇರ್ಪಡೆ ಆಗ್ತದೆ ಮುಖ್ಯ ದಾರಿ. ಇದು ಅನುಕೂಲ ಅಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ಬೇಕಂದ್ರೆ ಈ ಫ್ಯಾಕ್ಟರಿಯಿಂದ ಒಂದು ಲೇಔಟ್ ಇದೆ. ಆ ಲೇಔಟ್ಗೆ ಪರ್ಮಿಷನ್ ಸಿಗಬೇಕಾದ್ರೆ ಇದೇ ರಸ್ತೆನ, ಈ ರಸ್ತೆ ಮುಖಾಂತರ ರಸ್ತೆ ಇದೆ ಅನ್ನೋ ಒಂದು ಕಾರಣಕ್ಕೆ ಆ ಲೇಔಟಿಗೆ ಪರ್ಮಿಷನ್ ಸಿಕ್ಕಿದೆ. N A K G P ಮಾಡೋಕೆ ಪರ್ಮಿಷನ್ ಸಿಕ್ಕಿದೆ. ಆದರೂ ಕೂಡ ಆ ಲೇಔಟ್ ಕೂಡ ಸುಮ್ಮನೆ ಕುತ್ಕೊಂಡು ನಮಗೂ ಕೂಡ ನಗು ಹಿಡಿತಿದೆ, ಯಾಕೆ ಅವರು ಸುಮ್ಮನೆ ಕುತ್ಕೊಂಡು ಅಂತ. ಯಾಕೆ ಮುಖ್ಯ ರಸ್ತೆ ಇದು. ಅದಕ್ಕೆ ನಾನು ನಗರಸಭೆಯ ಪೌರಾಯುಕ್ತರಿಗೆ ಆ, ವಿನಂತಿ ಮಾಡ್ಕೊಳ್ಳೋದಂದ್ರೆ ಆದಷ್ಟು ಬೇಗ ತಾವು ಇದರ ವಿರುದ್ಧ ಕ್ರಮ ಜ ಜರುಗಿಸದೆ ಹೋದ್ರಪ್ಪ ಅಂದ್ರೆ ನಾವು ಇಳಕಲ್ ಮತ್ತು ಹುನಗುಂದ ಎರಡು ಅವಳಿ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಆದರೂ ಕೂಡ ನಾವು ಮತ್ತೆ ಅದನ್ನು ಅಲ್ಲಿ ಏನೋ ನಮ್ಮದು ಫಲ ಸಿಗದೆ ಹೋದ್ರೆ ಜಿಲ್ಲಾ ಮಟ್ಟದಲ್ಲಿ ಇದ್ರ ಬಗ್ಗೆನೇ ಹೋರಾಟ ಮಾಡಬೇಕಾಗ್ತದೆ. ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಹೋರಾಟ ಮಾಡ್ಕೊಂತೀವಿ. ಇವತ್ತು ಜಿಲ್ಲಾಧ್ಯಕ್ಷರು ಬರಬೇಕಾಯ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ನಾವು ಮಾಡಬೇಕಾಯ್ತು. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಇಳಕಲ್ ಮತ್ತು ಹುನಗುಂದ ನಗರದಲ್ಲಿ ಆ, ಪೌರಾಯುಕ್ತರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನಪ್ಪಾ ಅಂತಂದ್ರೆ ಕಲ್ಲುಗಳಲ್ಲಿ ಮೋಸ ಆಗುತ್ತೆ ಅಂತ ಪ್ರದರ್ಶನ ಮತ್ತು ಮಾರಾಟ ಮಾಡೋ ಮಳಿಗೆಗಳಿಂದ, ಅಂದ್ರೆ ಶೋರೂಮ್ಗಳಿಂದ ಜನರಿಗೆ ಮೋಸ ಆಗ್ತಿದೆ ಅಂತಂದು. ಯಾವ ರೀತಿ ಮೋಸ ಆಗ್ತಿದೆ ಅಂತಂದು ಅದಕ್ಕೆ ನಾನು ಬಹಿರಂಗವಾಗಿ ತಮಗೆಲ್ಲರೂ ಹೇಳಿದೆ. ಇನ್ನೊಮ್ಮೆ ಇನ್ನೊಮ್ಮೆ ಯಾವ ರೀತಿ ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಎಂಟು ಫೀಟಿನ ಒಂದು ಕಲ್ಲು ಅಂದರೆ ಮೂರು ಇಂಟು ಎಂಟು ಮೂವತ್ತಾರು ಸೆಂಟಿಮೀಟ್ರು ಮತ್ತು ತೊಂಬತ್ತಾರು centimetre into one double four divided by one double four feet. ಇವ್ರು ಏನು ಮಾಡ್ತಾ ಇದ್ದಾರೆ? ಒನ್ ಫೋರ್ ಫೋರ್ ಅಂತಂದು ಲೆಕ್ಕ ತಪ್ಪಿಸಿ ಸೂತ್ರಾತ್ಮಕವಾಗಿ ಬರ್ತಾ ಇದ್ದಾರೆ. ಮಿನಿಮಮ್ ಏಳು ಫೀಟ್ ಕಲ್ಲು ಮೋಸ ಆಗ್ತದೆ. ಅದಕ್ಕೆ ದಾಖಲೆ ಅನ್ನೋ ಹಾಗೆ ಮೂರು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಅಲ್ಲಿ ಕಲ್ಲು ಖರೀದಿ ಮಾಡ್ತಾರೆ. ಎಚ್ ಎಂ ಸ್ಟೋನ್ ಅನ್ನೋ ಒಂದು ಶೋರೂಮ್ನಲ್ಲಿ ಮೂರು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಕಲ್ಲನ್ನು ಖರೀದಿ ಮಾಡ್ಕೊಳ್ತಾರೆ. ಖರೀದಿ ಮಾಡಿಕೊಂಡು ಹೋಗಿ ಊರಲ್ಲಿ ಒಳ್ಳೆ ಅವರು ಅಳತಿ ಮಾಡ್ತಾರೆ. ನಂಬೋದಿಲ್ಲ ನೀವು ಯಾರು, ನಮ್ಮ ಸ್ನೇಹಿತರು ಕೇಳಿ ನೋಡ್ಬೇಕು, ಕೇಳಬೇಕು. ಏಳು ನೂರು ಸ್ಕ್ವೇರ್ ಫೀಟ್ ಕಮ್ಮಿ ಬಂದಿದೆ ಕಲ್ಲು. ಏಳು ನೂರು ಸ್ಕ್ವೇರ್ ಫೀಟ್ ಒಂದು ಗಾಡಿಗೆ. ಆ ಥರ ಎರಡು ಗಾಡಿ ತೊಗೊಂಡೋಗಿದ್ದಾರೆ ಅವರು ಪಾಪ. ಒಬ್ಬ ಬಡವ, ಬಡವರಾಗಲಿ ಶ್ರೀಮಂತರಾಗಲಿ, ಒಂದು ಮನೆ ಕಟ್ಟಬೇಕಾದ್ರೆ ಶಾಸ್ತ್ರನೇ ಇದೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು ಅಂತಂದು. ಒಂದು ಬಡ ಒಬ್ಬ ಮನೆ ಕಟ್ಟಬೇಕಾದ್ರೆ ಬೆವರಿನ ಜೊತೆ ಅವನು ರಕ್ತನ ಸುರಿಸಿರ್ತಾನೆ. ಏನೋ ನನ್ನ ಮನೆ ಚಂದ ಕಾಣಲಿ, ಇಳಕಲ್ ಕಲ್ಲಂದ್ರೆ ಬಹಳ ತುಂಬಾ ಫೇಮಸ್ಸು, ಆ ಕಾರಣಕ್ಕೋಸ್ಕರ ಇಳಕಲ್ ಖರೀದಿ ಮಾಡೋಕೆ ಅಂತಂದು ಇಳಕಲ್ ಕಲ್ಲು ಖರೀದಿ ಮಾಡೋಕಂತ ಬಂದ್ರಪ್ಪ ಅಂದ್ರೆ ಈ ಥರ ಈ ಶೋರೂಮ್ದವರು ಶ ಮೋಸ ಮಾಡ್ತಾರೆ ಜನರಿಗೆ. ಮೂರು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಕಲ್ಲು ಹೋದ್ರಪ್ಪ ಅಂದ್ರೆ ಅಲ್ಲಿರೋದು ಮೂರು ಸಾವಿರದ ಒಂದೂರು ಸ್ಕ್ವೇರ್ ಫೀಟ್, ಏಳುನೂರು ಸ್ಕ್ವೇರ್ ಫೀಟ್ ಮೋಸ ಮಾಡ್ತಾರೆ. ಒಂದು ಸ್ಕ್ವೇರ್ ಫೀಟ್ನ ಐವತ್ತೈದು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಕಲ್ಲು ತೊಗೊಂಡೋಗಿದ್ದಾರೆ. ಏನಾಯ್ತು ತಾವೇ ಲೆಕ್ಕ ಮಾಡ್ತಾರೆ. ಅಂದ್ರೆ ಇಷ್ಟಕ್ಕೊಂದು ಮೋಸ ಅಂತಂದ್ರೆ ನಾವು ಮೋಸ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಜನರು ಇನ್ನೂ ತಿಳುವಳಿಕೆ ಆಗ್ತಾ ಇಲ್ಲ. ಆಮೇಲೆ ಇವರು ಪ್ರದರ್ಶನ ಮತ್ತು ಮಾರಾಟ ಅಂದ್ರೆ ಶೋರೂಮ್ದವರು ಕೂಡ ಎಲ್ಲಿಯೂ ಕೂಡ ತಮ್ಮ ಸೂತ್ರದ ಒಂದು ಬೋರ್ಡ್ ಕೂಡ ಎಲ್ಲಿಯೂ ಹಾಕೊಂಡಿಲ್ಲ. ಆಮೇಲೆ ಮೆಜರ್ಮೆಂಟ್ ಶೀಟ್ ಕೇಳಿದ್ರಂದ್ರೆ ಏನ್ ಹೇಳ್ತಾರೆ ಅಂತಂದ್ರೆ ಇವರು ನಾವು ಸರ್ಕಾರಕ್ಕೆ ಕೊಡ್ತೀವಿ ಅಂತಂದು ಹೇಳ್ತಾರೆ. ಮೆಜರ್ಮೆಂಟ್ ಸೀಟ್ ಯಾರು ಕೂಡ ಸರ್ಕಾರಕ್ಕೆ ಕೊಡಲ್ಲ ಇವರು. ಇವ್ರು ಮೆಜರ್ಮೆಂಟ್ ಮಾಡೋದು ಒಂದು ಸೀಟ್ ಬೇರೆ, ಸರ್ಕಾರಕ್ಕೆ ತೋರ್ಸೋದು ಒಂದು ಸೀಟ್ ಬೇರೆ. ಸೂತ್ರದ ಇಲ್ಲಿ ನಮಗೆ ಒನ್ ಡಬಲ್ ಫೋರ್ ಅಂತಂದು ಹಾಕಿಕೊಡ್ತಾರೆ, ಒಂದು ಒಂದು ನಾಲ್ಕು ಅಂತ ಸೂತ್ರ ನಮಗೆ ಹಾಕಿಕೊಡ್ತಾರೆ. ಅಲ್ಲಿ ಒಂದು ನಾಲ್ಕು ನಾಲ್ಕು ಅಂತ ಸೂತ್ರ ಸರ್ಕಾರಕ್ಕೆ ತೋರಿಸ್ತಾರೆ. ನೀವು ನೋಡ್ಬೋದು, ಏಳ್ನೂರು ಸ್ಕ್ವೇರ್ ಫೀಟ್ ಇಂದ ಐವತ್ತೈದು ರೂಪಾಯಿ ಒಂದು ಲೆಕ್ಕ ಹಿಡಿದಪ್ಪ ಅಂದ್ರೆ ಪಾಪ ಬಡವರು ಏನು ಮಾಡ್ಬೇಕು? ಅವನು ಒಳ್ಳೆ ಫೋನ್ ಮಾಡಿ ಈ ಶೋರೂಮ್ದವರಿಗೆ ಫೋನ್ ಮಾಡಿ ಕೇಸಿ ಬಾಯ್ ಮಾಡಿದ ಮೇಲೆ ಒಳ್ಳೆ ಅಮೌಂಟ್ ಆ ಮಾಲಕಿಗೆ, ಅಂದ್ರೆ ಆ ಮನೆಯ ಮಾಲಕನಿಗೆ ಅಮೌಂಟ್ ರೊಕ್ಕ ಹಾಕ್ತಾನೆ. ಎಷ್ಟು? ಹದಿನೈದು ಸಾವಿರದ ಐದುನೂರ ಹತ್ತು ರೂಪಾಯಿನ ಹಣ ಒಳ್ಳೆ ಅವನಿಗೆ ಹಿಂತಿರುಗಿಸ್ತಾರೆ. ಅಂದ್ರೆ ಮೋ ಇವಾಗ ಮೋಸ ಮಾಡಿಲ್ಲ ಅಂದ್ರೆ ಹಣ ಹಣ ಯಾಕೆ ಹಾಕ್ಬೇಕಾಗಿತ್ತು ಇವಾಗ? ಅವ ಇಳಕಲ್ ಶೋರೂಮ್ಗಳು ಏನಿದಾವೆ ಎಲ್ಲವೂ ಕೂಡ ಮೋಸದ ಶೋರೂಮ್ಗಳು, ಮೋಸದ ಶೋರೂಮ್ಗಳು. ಇನ್ನೊಂದು ಸಾರಿ ಬೇಕಾದ್ರೆ ಹೇಳ್ತಾರೆ, ಜನರಿಗೆ ಮೋಸ ಮಾಡೋದಕ್ಕೆ ಪೈಪೋಟಿ ಬಿದ್ದವು ಶೋರೂಮ್ಗಳು ಅಷ್ಟು. ನಾನು ಇವತ್ತಿಷ್ಟು ಕಮಿಷನ್ ನೋಡಿದೆ, ನಾನು ಇಷ್ಟು ಕಮಿಷನ್ ನೋಡಿದೆ, ಎಲ್ಲ ಮಾಲೀಕರು ಮತ್ತು ಕೆಲವೊಂದಿಷ್ಟು ದಲ್ಲಾಳಿಗಳು ಕೂಡ ದಲ್ಲಾಳಿಗಳು ಕೂಡ ಅದಾರಂತೆ. ನೀವು ನೋಡ್ಬೋದು, ಅವ್ರು ಕರ್ಕೊಂಡು ಹೋದ್ರೆ ಅವ್ರಿಗೂ ಕಮಿಷನ್.
ತಮ್ಮ ಹತ್ರ ನಾನು ನಮಗೆ ತಮಗೆ ಎಲ್ಲರಿಗೂ ಒಂದು ದಾಖಲಾತಿ ತೋರಿಸ್ತೀನಿ ನಾನು. ಯಾರು ಇದು ಇದೇ ಇದೇ ಶೋರೂಮ್ ಒಂದು ಕೊಂಡಿರುವಂಥ ಒಂದು ಮ್ಯಾಪ್, ಅಧಿಕೃತವಾಗಿ ಕೊಂಡಿರುವಂಥ ಮ್ಯಾಪ್ ಅಧಿಕೃತವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ತಾವು ಗಮನಿಸ್ಬೋದು, ಮಿನಿಮಮ್ ನಲವತ್ತರಿಂದ ಅರವತ್ತು ಫೀಟಿನ ರಸ್ತಾ ಅಂತ ಕೊಟ್ಟಿದ್ದಾರೆ. ನನಗೆ ಸ ಇವರು ಸರ್ಕಾರಿ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ವಿಚಾರ ನನಗೆ ಗೊತ್ತಾಗ್ತಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ತಾವು ಯಾಕೆ ನೆದರಿಗೆ ಹಾಕೊಂಡು ತಾವು ಗಮನಕ್ಕೆ ಯಾವುದು ಯಾವುದೇ ರೀತಿ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ನಗರಸಭೆಯ ಆಸ್ತಿಯನ್ನು, ಪಿ ಡಬ್ಲ್ಯೂ ಡಿ ಆಸ್ತಿಯನ್ನು ತಾವು ತಗೋಬೇಕಾಗಿದೆ. ಯಾಕಂದರೆ ಇವತ್ತು ಮುಖ್ಯವಾಗಿ ಹೇಳ್ಬೇಕಂತಂದರೆ ಸುಮಾರು ಈ ರಸ್ತೆ ನಮ್ಮ ಆಡುಭಾಷೆಯಲ್ಲಿ ಅಡ್ಡದಾರಿ ಅಂತ ಹೇಳ್ತೀವಿ. ಮತ್ತು ಅಡ್ಡದಾರಿ ಅಂದ್ರೆ ಬೇರೆ ರೀತಿ ಅಡ್ಡದಾರಿ ಅಲ್ಲ, ಹೊಲದ ದಾರಿ, ಹೊಲದ ದಾರಿ, ಬಂಡಿ ದಾರಿ ಅಂತಂದು ಏನು ಹೇಳ್ತೀವಿ. ಈ ರಸ್ತೆ ಮುಖಾಂತರ ಹೋದ್ರೆ ಮಿನಿಮಮ್ ಅಂದ್ರೆ ಎರಡು ಕಿಲೋಮೀಟ್ರ್ ಸಮೀಪ ಆಗ್ತದೆ ಗುರಿಗೆರೆ ಗ್ರಾಮ. ಅದೆಲ್ಲೇ ಮುಂದೆ ಕೊರಮನ ಗುಡಿ ಹತ್ರ ಹೋಗಿ ಅಲ್ಲೇ ಸೇರ್ಪಡೆ ಆಗ್ತದೆ ಮುಖ್ಯ ದಾರಿಗೆ. ಇದು ಅನುಕೂಲ ಅಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ಬೇಕಂದ್ರೆ, ಈ ಫ್ಯಾಕ್ಟರಿಯಿಂದ ಒಂದು ಲೇಔಟ್ ಇದೆ. ಆ ಲೇಔಟ್ಗೆ ಪರ್ಮಿಷನ್ ಸಿಗಬೇಕಾದ್ರೆ ಇದೇ ರಸ್ತೆನ, ಈ ರಸ್ತೆ ಮುಖಾಂತರ ರಸ್ತೆ ಇದೆ ಅನ್ನೋ ಒಂದು ಕಾರಣಕ್ಕೆ ಆ ಲೇಔಟಿಗೆ ಪರ್ಮಿಷನ್ ಸಿಕ್ಕಿದೆ. N A K G P ಮಾಡೋಕೆ ಪರ್ಮಿಷನ್ ಸಿಕ್ಕಿದೆ. ಆದರೂ ಕೂಡ ಆ ಲೇಔಟ್ ಕೂಡ ಸುಮ್ಮನೆ ಕುತ್ಕೊಂಡು ನಮಗೂ ಕೂಡ ನಗು ಹಿಡಿತಿದೆ, ಯಾಕೆ ಅವರು ಸುಮ್ಮನೆ ಕುತ್ಕೊಂಡು ಅಂತ. ಯಾಕೆ ಮುಖ್ಯ ರಸ್ತೆ ಇದು. ಅದಕ್ಕೆ ನಾನು ನಗರಸಭೆಯ ಪೌರಾಯುಕ್ತರಿಗೆ ಆ, ವಿನಂತಿ ಮಾಡ್ಕೊಳ್ಳೋದಂದ್ರೆ, ಆದಷ್ಟು ಬೇಗ ತಾವು ಇದರ ವಿರುದ್ಧ ಕ್ರಮ ಜ ಜರುಗಿಸದೆ ಹೋದ್ರಪ್ಪ ಅಂದ್ರೆ ನಾವು ಇಳಕಲ್ ಮತ್ತು ಹುನಗುಂದ ಎರಡು ಅವಳಿ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಆದರೂ ಕೂಡ ನಾವು ಮತ್ತೆ ಅದನ್ನು ಅಲ್ಲಿ ಏನೋ ನಮ್ಮದು ಫಲ ಸಿಗದೆ ಹೋದ್ರೆ ಜಿಲ್ಲಾ ಮಟ್ಟದಲ್ಲಿ ಇದ್ರ ಬಗ್ಗೆನೇ ಹೋರಾಟ ಮಾಡಬೇಕಾಗ್ತದೆ. ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಹೋರಾಟ ಮಾಡ್ಕೊಂತೀವಿ. ಇವತ್ತು ಜಿಲ್ಲಾಧ್ಯಕ್ಷರು ಬರಬೇಕಾಯ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ನಾವು ಮಾಡಬೇಕಾಯ್ತು. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಇಳಕಲ್ ಮತ್ತು ಹುನಗುಂದ ನಗರದಲ್ಲಿ ಆ, ಪೌರಾಯುಕ್ತರಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಪ್ಪ ಅಂತಂದರೆ, ಕಲ್ಲುಗಳಲ್ಲಿ ಮೋಸ ಆಗುತ್ತೆ ಅಂತ ಪ್ರದರ್ಶನ ಮತ್ತು ಮಾರಾಟ ಮಾಡೋ ಮಳಿಗೆಗಳಿಂದ, ಅಂದರೆ ಶೋರೂಮ್ಗಳಿಂದ ಜನರಿಗೆ ಮೋಸ ಆಗ್ತಿದೆ ಅಂತಂದು. ಯಾವ ರೀತಿ ಮೋಸ ಆಗ್ತಿದೆ ಅಂತಂದು ಅದಕ್ಕೆ ನಾನು ಬಹಿರಂಗವಾಗಿ ತಮಗೆಲ್ಲರೂ ಹೇಳಿದೆ. ಇನ್ನೊಮ್ಮೆ ಇನ್ನೊಮ್ಮೆ ಯಾವ ರೀತಿ ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಎಂಟು ಫೀಟಿನ ಒಂದು ಕಲ್ಲು ಅಂದರೆ ಮೂರು ಇಂಟು ಎಂಟು, ಮೂವತ್ತಾರು ಸೆಂಟಿಮೀಟ್ರು ಮತ್ತು ತೊಂಬತ್ತಾರು centimetre into one double four divided by one double four ಹೊಡಿಬೇಕು. ಇವ್ರು ಏನು ಮಾಡ್ತಾ ಇದ್ದಾರೆ? ಒನ್ ಫೋರ್ ಫೋರ್ ಅಂತಂದು ಲೆಕ್ಕ ತಪ್ಪಿಸಿ ಸೂತ್ರವಾಗಿ ಹೊಡಿತಾ ಇದ್ದಾರೆ. ಮಿನಿಮಮ್ ಏಳು ಫೀಟ್ ಕಲ್ಲು ಮೋಸ ಆಗ್ತದೆ. ಅದಕ್ಕೆ ದಾಖಲೆ ಅನ್ನೋ ಹಾಗೆ.